ಸಸಿ ಅಕ್ಕ, ಏನು ಅಡುಗೆ ಮಾಡ್ತಿದ್ದೀ? ಅಯ್ಯೋ ಅನಿತಾ, ನಿನ್ನೆದೇ ಸಾರಿಗೆ ಅನ್ನ ಮುದ್ದೆ ಮಾಡ್ಬೇಕಂತೆ ಅತ್ತೆ ಹೇಳೋರೆ. ಹಾಂ, ನೆನ್ನೆ ಸಾರೇನಾ? ಹೋಗ್ಲಿ, ಒಂದಿಷ್ಟು ರಸಮ ಏನಾರ ಮಾಡು. ಅಯ್ಯೋ ಸುಮ್ಕಿರು, ಇನ್ನು ಬೇಡ ಅಂದಮೇಲೆ ಮಾಡೋರಿ, ನಾವು ಅಮ್ಮನ ಹತ್ರ ಕೇಳೋರು ಯಾರು? ಬೇಕಾರೆ ಅದಕ್ಕೆ ಹಪ್ಪಳ ಕರಿಯೋಣ. ಹೌದು ಸಸಿಯಕ್ಕ, ಏನು ಮನೆಯವರೆಲ್ಲ ಸೇರಿಕೊಂಡು ನಮ್ಮನ್ನ ಆಚೆಗಾಕ್ಬೇಕು ಅಂತ ತೀರ್ಮಾನ ಮಾಡಿದ್ದೀರೇ? ನಮಗೊಂದು ವಿಷಯನೂ ಗೊತ್ತಾಗ್ದಂಗೆಲ್ಲ ಒಳೊಳಗೆ ಮಾತಾಡ್ಕೊಂಡಿದ್ದೀರಿ. ಅಯ್ಯೋ, ಯಾವ ವಿಷಯ? ನೀವು ಬೇರೆ ಮನೆಗೆ ಹೋಯ್ತಾ ಇರೋದೇ? ಹ್ಞೂ, ಅದೇ ವಿಷಯನೇ. ಇನ್ಯಾವುದದೆ? ಇನ್ಯಾವ್ದಾರ ಇದ್ರೆ ಹೇಳ್ಬಿಡು, ಅದನ್ನು ತಿಳ್ಕೊಬಿಡ್ತೀನಿ. ನನಗೆ ನಮ್ಮ ಯಜಮಾನ ಬಂದು ಹೇಳೋ ಗಂಟ ಒಬ್ರಾರ ಬಾಯ್ಬಿಟ್ರೆ ಆಲೆಲ್ಲ ಮಾತುಕತೆನೇ ಆಗೋದಂತೆ, ಪಾತ್ರೆ ಪಗಡನೂ ಅದೇ ಮನೆಗದಂತೆ. ಅಯ್ಯೋ ಅನಿತಾ, ನೀನು ಈ ವಿಷಯದಲ್ಲಿ ನನ್ನನ್ನು ದೂರ ಬೇಡ ಕಣ್ತಾಯಿ, ನನಗೇನು ಗೊತ್ತಿಲ್ಲ. ನಾನು ಸುಮ್ಕೆ ಇದ್ದೆ, ಎಲ್ಲ ಅವರವರೇ ಮಾತಾಡಿದ್ದು. ನಾನು ನಿನ್ಗೆ ಹೇಳೋಣ ಅಂದರು ಅವರೇ ನಿನ್ನ ಗಂಡಂತ ಮಾತಾಡ್ಬಿಟ್ಟು ಆಮೇಲೆ ನಿನ್ಗೆ ಹೇಳ್ತೀನಿ ಅಂದರು. ಯಾಕೆ ನಿನ್ನ ಹತ್ರ ಯಾರು ಬಂದು ಹೇಳಿಲ್ವೇ ಇನ್ನ? ನನ್ನ ಹತ್ರ ಯಾರು ಬಂದು ಹೇಳಿಲ್ಲ. ನಮ್ಮ ಯಜಮಾನ ರಾತ್ರಿ ಜೋರು ಜೋರಾಗಿ ಅತ್ತೆ ಮಾವಂತ ಮಾತಾಡ್ತಿದ್ರು, ಅದಕ್ಕೆ ಬೆಳಿಗ್ಗೆದೇನು ಅಂದೆ, ಹಿಂಗೆ ಹಿಂಗೆ ಅಂದ್ಬಿಟ್ಟು ಹೋದರು. ಅದಕ್ಕೆ ನಿಮ್ಮನ್ನು ಕೇಳೋಣ, ಆಮೇಲೆ ಅತ್ತೆನ ಕೇಳೋಣ ಅಂತ ಸುಮ್ಕಾದೆ. ಅಯ್ಯೋ ಅನಿತಾ, ನೀ ಏನು ತಲೆ ಕೆಡ್ಸ್ಕೊಬೇಡ, ನಿನ್ನ ಮೇಲೆ ಯಾವುದೇ ಸಿಟ್ಟಿಗೆ ಹಿಂಗೆ ಮಾಡ್ತಾ ಇಲ್ಲ ಕಣೇಳು. ಅದು ಅಲ್ಲದೆ ನಿಮ್ಮ ಮೇಲೆ ಇಬ್ಬರ ಮೇಲೂ ಸಿಟ್ಟಿಲ್ಲ, ನಿನ್ನ ಗಂಡಂಗೋಸಿ ಜವಾಬ್ದಾರಿ ಬರಲಿ ಅಂತ ಮಾಡ್ತಾ ಇರೋದಷ್ಟೇ. ನಿಂಗೇನು ತೊಂದರೆ ಆಗಲ್ವಂತೆ, ಸುಮ್ಕಿರು. ಅಲ್ಲ ಕಣಕ್ಕ, ಏನು ದುಡಿದಾರೋ ನನ್ನ ಗಂಡನ್ನ ಮನೆಯಿಂದ ಆಚೆಗಾಕ್ಬಿಟ್ಟು ನನಗೇನು ತೊಂದರೆ ಹಾಕಿಲ್ಲ ಅಂದರೆ ಇಟ್ಟು ಬಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಳ್ಳೋನೆ. ಅಯ್ಯೋ ಅನಿತಾ, ನೀನು ಇಷ್ಟೇ ತಿಳ್ಕೊಂಡಿರೋದು, ನಿನ್ನ ಗಂಡಂಗೆ ಹೇಳಿರೋದು ಹಂಗಂತ್ಲೇ ನೀನು ಕರ್ಕೊಂಡೋಗಿ ನೀನು ಹೆಂಡ್ತಿನ ಸಾಕು ಅಂತ. ಅರೆ ಒಳಗಡೆ ವಿಷಯ ಬೇರೆನೇ ಅದೇ, ನಿಂಗೆ ಗೊತ್ತಿಲ್ಲಂಗೆ ಏನೇನು ಅನ್ಬಿಡ್ಬೇಡ, ಸುಮ್ಕಿರು. ಅತ್ತೆ ಮುಂದೆ ಹಿಂಗೆ ಮಾತಾಡ್ಬಿಟ್ಯಾ? ಅದಕ್ಕೆ ಕೇಳಿದ್ದು ನಾನಿಲ್ಲಾಂದ್ರೆ ಸೀದಾ ಅತ್ತೆನೇ ಕೇಳ್ತಿದ್ದೆ. ನಿನ್ನನ್ನು ಕೇಳಿ ಏನು ಎತ್ತ ಅಂತ ತಿಳ್ಕೊಳ್ಳೋಣ ಅಂತ ನಿಂತಕ್ಕೆ ಬಂದಿದ್ದು. ಈಗ ಏನಂತೆ? ಅಯ್ಯೋ, ನಿನ್ನ ಗಂಡನಿಗೆ ಜವಾಬ್ದಾರಿ ಇಲ್ಲ, ಇಲ್ಲಿ ನಿನ್ನನ್ನು ಅತ್ತೆ ಮಾವನ ಮೇಲೆ ಬಿಟ್ಟವ್ರೆ, ಅದಕ್ಕೆ ಆಚೆ ಕರ್ಕೊಂಡವ್ರೆ. ಕಷ್ಟ ಸುಖ ನೋಡಿ ಒಂಚೂರು ಭಯ ಬಂದಮೇಲೆ ಮತ್ತೆ ಮನೆಗೆ ಸೇರಿಸ್ಕೊಂಡು ಒಂದು ಫ್ಯಾಕ್ಟ್ರಿನ ಬಿಟ್ಕೊಡಕ್ಕೆ ಅಂತವ ಮಾವ ತೀರ್ಮಾನ ಮಾಡಿರೋದು. ನಿನಗೆ ಆಮೇಲೆ ಒಳ್ಳೇದಾಗೋದು. ಈಗ ಹೊಸಿ ದಿವಸ ಅಷ್ಟೇ ಕಷ್ಟ, ಸುಮ್ಕಿರು. ಅದಕ್ಕೆ ನೀನು ಅತ್ತೆ ಮಾವಂತೂ ಏನು ಮಾತಾಡೋಕ್ಕೋಗ್ಬೇಡ, ಅವ್ರು ಹೇಳ್ದಂಗೆ ಹ್ಞೂ ಅನ್ಕೋ. ಈಗ ನಿನ್ನ ಗಂಡನಿಗೆ ಭಯ ಹುಟ್ಸೋಕ್ಕೆ ಹಿಂಗೆಲ್ಲ ಮಾಡೋರೆ. ಅಲ್ಲಿಗೋದ್ಮೇಲೆ ಅವನು ಎಲ್ಲ ಜವಾಬ್ದಾರಿ ತೊಗೊಂಡ್ಮೇಕೆ ನೀನು ತಿರ್ಗಾ ಸೇರಿಸ್ಕೊಂಡು ಎಲ್ಲದಕ್ಕೂ ಯಜಮಾನಿ ಆಯ್ತಿಯ, ಯಾಕೆ ತಲೆ ಕೆಸ್ಕೊಂಡು? ಈಗ ಹಂಗೆ ಬಿಟ್ರೆ ನಿನ್ನ ಗಂಡಂಗೆ ಬುದ್ಧಿ ಕಲ್ಸೋಕ್ಕಾಯ್ತದೆ ನಿನ್ನ ಕೈಲಿ? ಅಯ್ಯೋ ಯಾಕ ಸರಿಯಾಗಿ ಹೇಳ್ದೆ, ಆ ಪ್ರಾಣಿಗೆ ಬುದ್ಧಿ ಕಲ್ಸೋಕ್ಕಾಗತ್ತೆ? ಹೋದ್ವಾರ ನೀವು ಇಲ್ಲದೆ ಇದ್ದಾಗ ಹೆಂಗೆ ಹೊಡ್ದಾಗುತ್ತೆ? ಅದಕ್ಕೇನೆ ಇವಾಗ ಈ ಥರ ತೀರ್ಮಾನ ತೊಗೊಂಡಿರೋದು. ಅದಾದಮೇಲೆ ಈ ವಿಷಯ ಮಾತುಕತೆಗೆ ಬಂದಿದ್ದು. ಈಗ ನೀವೇನು ಬೇರೆ ಮನೆಗೆ ಗೊತ್ತಿಲ್ಲಲ್ಲ, ನಮ್ಮದೇ ಮನೆಗೆ ತಾನೇ, ಅಚ್ಚುಕಟ್ಟಾಗಿರ್ರಿ. ನಿಮ್ಮದು ನನಗೆ ಏನು ಬೇಕೋ ಸಾಮಾನು ಎಲ್ಲ ಅವೆ. ಇನ್ನು ರೇಷನ್ನು ದಿನಸಿಗಾದರೆ ಅತ್ತೆ ಹೇಳೋರೆ, ಕಾಣ್ದಂಗೆ ಎಷ್ಟು ಬೇಕೋ ಅಷ್ಟು ಕೊಡೋಣ, ಆದರೆ ಅವಳು ತೋರಿಸ್ಕೊಳ್ದಂಗೆ ಇತ್ಕೊಳ್ಳಿ, ಅವನು ತಂದು ಹಾಕ್ಲಿ ಅಂತ. ಓ ಏನೋ ಕಣಕ, ನನಗೆ ಬೆಳಿಗ್ಗೆಯಿಂದ ಒಂಥರ ಮನಸ್ಸು ಕಸಿವಿಸಿ ಆಗೋಗಿತ್ತು. ಈಗ ನಿನ್ನ ಹತ್ರ ಮಾತಾಡಿದ್ಮೇಕೆ ಸಮಾಧಾನ ಆಯ್ತದೆ. ಆದ್ರೂ ಇದು ಎಲ್ಲಿಗೋಗಿ ಎಲ್ಲಿಗೆ ಮುಟ್ತದೋ. ಅದಂಗೂ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ನನಗೆ, ಈ ಅಪ್ಪ ಮಗನ ಜಗಳದಲ್ಲಿ ನಾನೆಲ್ಲಿ ಬಡವಾತೀನೋ ಗೊತ್ತಿಲ್ಲ.
ಅಯ್ಯೋ ಏನಾಗಲ್ಲ ಸುಮ್ಮನಿರ ಅನಿತಾ, ನಾವೆಲ್ಲ ಇಲ್ವೇ? ಇನ್ನು ನೀನು ಒಬ್ಬಳನ್ನೇ ಅವನ ಜೊತೆ ಕಳಿಸ್ಬಿಟ್ಟು ನಾವು ಆ ಕಡೆ ತಲೆ ಹಾಕ್ದಂಗೆ ಇರ್ತೀವಿ ಅನ್ಕಂಡ. ದಿಸಕ್ಕೆ ಒಬ್ರಾನ ಯಾರು ಬಂದು ಹೋಯ್ತಾ ಇರ್ತೀವಿ ತಗೋ. ಅಯ್ಯೋ ಯಕ್ಕ, ಏನು ಮಾಡೋನೋ ಎತ್ತು. ಇನ್ನು ತಂದಾಕ್ಲಿಲ್ಲ ಅಂದರೆ ಕೇಳೋಕೋರು ಹಿಡ್ಕೊಂಡು ಹೊಡಿತಾನೋ ಏನೋ. ಇಲ್ಲಾರೋ ತತ್ತೆ ಬಂದು ಬಿಡ್ಸೂರು, ಅಲ್ಲಿ ಯಾರು ಬಿಡಿಸ್ತಾರೆ? ಏ ಸುಮ್ಕಿರು, ಅದಕ್ಕೆ ಯಾಕೆ ಭಯಪಟ್ಟು? ಈಗೇನು ಸುಮ್ಕೆ ಕಳಿಸ್ಬಿಡ್ತಾರೆ ಅನ್ಕೊಂಡ? ಮಾವನುವೇ ನಮ್ಮ ಮನೆಯವರು ಇಬ್ಬರು ಕುಂಡಿಸ್ಕೊಂಡು ಹೇಳ್ಬಿಟ್ಟು ಕಳಿಸ್ತಾರೆ. ಸರಿ ಕಣಕ, ಏನೋ ಗೊತ್ತಿಲ್ಲ, ಮದುವೆ ಆದಷ್ಟರಲ್ಲಿ ಇಲ್ಲಿ ಬಂದಾಗ ಎಷ್ಟೊತ್ತು ನಾವು ಅಪ್ಪನ ಮನೆಗೆ ಹೋಗ್ತೀನೋ ಅನ್ಸ್ಬಿಟ್ಟಿತ್ತು. ಈಗ ಇಲ್ಲೇ ಹೊಂದ್ಕೊಬಿಟ್ಟು ನಿಮ್ಮನ್ನೆಲ್ಲ ಬಿಟ್ಟು ಅಲ್ಲಿ ಒಬ್ಬಳೇ ಹೆಂಗಿರೋದು ಅನ್ನೋದೇ ಚಿಂತೆ ಆಗೋದೆ. ಅಯ್ಯೋ ನೀನು ಬೇರೆ ದೇಶಕ್ಕೆ ಹೋಯ್ತಾ ಇದೆಯೇ, ನಿಂಗೆ ಬೇಜಾರಾದಾಗ ಇಲ್ಲೂ ಬಾ, ನಮ್ಗೆ ಬೇಜಾರಾದ ಅಲ್ಲಿ ಬರ್ತೀವಿ. ಏನು ಎಷ್ಟು ದೂರ ಅದೇ ತಗೋ. ಸರಿ, ಏನಾರ ಕೆಲಸ ಮಾಡೋಗಿರೇ ಕೊಡು, ಮಾಡಿಕೊಟ್ಟೇನು. ಅಯ್ಯೋ ಅನಿತಾ, ಇಲ್ಲೇನು ಕೆಲಸ ಇಲ್ಲ, ಅತ್ತೆ ಹೊಸಿ ಬಟ್ಟೆ ಒಗ್ದಾಕೊಂಡಿದ್ರು, ನನಗೆ ಅಡುಗೆದೇ ಕೆಲಸ. ಈಗ ಅಲ್ಲೋಗಿ ನಿಂತ್ಕೊಂಡ್ರೆ ಇಲ್ಲಿ ಅಡುಗೆ ಕೆಲಸ ಹಾಕಿಲ್ಲ, ಮಾವ ಊಟಕ್ಕೆ ಬಂದ್ಬಿಡ್ತಾರೆ. ಒಂಚೂರು ಆ ಬಟ್ಟೆ ಒಗ್ದಾಕ್ಬಿಟ್ಟು ಒಣಗಾಕ್ಬಿಟ್ಟು ಇತ್ಲಲ್ಲಿ. ಅಯ್ಯೋ ಯಕ್ಕ, ಈಗಿನ ಕಾಲದಲ್ಲಿ ಕೈಯಲ್ಲಿ ಬಟ್ಟೆ ಹಾಕೊಂಡು ಕುತ್ಕೊಂಡ್ರೆ ಹಳ್ಳಿ ಆದ್ರೇನು ಎಂತೆಂಥವ್ರ ಮನೇಲಿ ವಾಷಿಂಗ್ ಮಿಷಿನ್ ಅದೇ. ನಮ್ಮ ಅತ್ತೆ ಕೆಲ್ಸದವ್ರಂತೂ ಉಡ್ಸಿದಾಯ್ತು, ಒಲಿ ಒಂದು ವಾಷಿಂಗ್ ಮಿಷಿನ್ ತಂದಿಕ್ಕದ್ ಬೇಡವೆ? ಅಯ್ಯೋ ನನ್ನ ತಾಯಿ, ಈಗ ಅದು ಬೇರೆ ಕೇಳ್ಕೊಂಡು ಕೂತ್ಕೋ, ಮುಂದಕ್ಕೆ ಯಾವಾಗ ನೋಡೋಣ ಹೋಗು. ಅಲ್ಲ, ನನಗೆ ಯಾಕೆ ಹಿಂಗಾಯ್ತದೆ? ಆಡೋ ವಯಸ್ಸಿನಾಗೆ ಅಪ್ಪ ಸಿಕ್ಕಲಿಲ್ಲ. ಎಲ್ಲರೂ ತಿರ್ಗಾಡ್ಕೊಂಡು ಮೋಜು ಮಸ್ತಿ ಮಾಡುವಾಗ ಜವಾಬ್ದಾರಿ ಬಂದು ತಲೆ ಮೇಲೆ ಕೂತ್ಕೋತು. ಈಗ ಮದುವೆ ಮಾಡ್ಕೊಳ್ಳೋಣ ಅಂತ ಹೋದರೆ ಇಷ್ಟಪಟ್ಟು ಹುಡುಗಿ ಸಿಗ್ತಾ ಇಲ್ಲ. ನನ್ನ ಹಣೆ ಬರನೇ ಹಿಂಗ? ದೇವ್ರೇ, ನೀನು ಯಾವ ಸಿಟ್ಟಿತ್ತಪ್ಪ ನನ್ನ ಮ್ಯಾಕೆ? ಏನೋ ಯಾವ ಜನ್ಮದ ಪುಣ್ಯನೋ, ನಮ್ಮವ್ವ ನನ್ನ ಜೊತೆಗೊಳೆ, ಅದಷ್ಟೇ ಸುಖ. ಹಲೋ, ಹಾಂ, ಅಯ್ಯೋ ಲೇ, ಆ ದುಡ್ಡೆಲ್ಲ ಇಸ್ಕೊಂಡು ಅವ್ರ ಹೆಸ್ರುಗಳು ಬರ್ಕೊಂಡಿರೋ ಬತ್ತೀನಿ, ಎಲ್ಲದಕ್ಕೂ ನನ್ನೇ ತಲೆ ತಿಂತಿರಲ್ಲ. ನಿಮ್ಮನ್ನ ಎಂತಿಕ್ರಲ್ಲ ನಾನು ಇಟ್ಕೊಂಡಿರೋದು ಕೆಲ್ಸಕ್ಕೆ. ಹಾಂ, ಈಗ ಅದಕ್ಕೆ ದುಡ್ಡು ಇಸ್ಕೊಂಡು ಹೆಸ್ರು ಬರ್ಕೊಳ್ಳಿ, ಅವ್ರಿಗೆ ಡೇಟು ಟೈಮ್ಗಳು ಕಳಿಸಿ, ಅವ್ರು ಬಂದ್ಮ್ಯಾಕೆ ನಾನು ಮಾತಾಡ್ತೀನಿ. ಈಗ ಫೋನ್ ಇಕ್ಕೋ. ಮಗನೇ ಮಗನೇ. ಏನಮ್ಮ? ಮಗನೇ, ಮಧ್ಯಾಹ್ನಕ್ಕೆ ಹುಳಿ ಸಾರು ಮಾಡ್ಲಾ ಮಸಪ್ ಸಾರು ಮಾಡ್ಲಪ್ಪ? ಏನೋ ಒಂದು ಮಾಡಕ್ಕಮ್ಮ, ನನಗೇನು ಅದು ಇದು ಅಂತ ಕೇಳ್ತೀನಿ. ಅಲ್ಲ ಕಣೋ, ರುಚಿ ಹಂಗೆ ಯಾವ್ದು ಮಾಡಲಿ? ಆಚೆ ಎಲ್ಲ ಊಟ ತಿಂದು ನಾಲ್ಗೆ ಕೆಟ್ಟೋಗಿರ್ತದೆ, ಸೊಪ್ಪು ಸಾರು ಮಾಡ್ಲೋ ಇಲ್ಲ ಹುಳಿ ಸಾರು ಮಾಡ್ಲೋ ಅಂತ ಕೇಳ್ದೆ ಕಣೋ. ಅಲ್ಲ, ಇತ್ತೀಚೆಗೆ ಯಾಕಪ್ಪ ಒಂಥರ ಇರ್ತಿ? ಏನಾನ ಮನ್ಸಿಗೆ ಹಚ್ಕೊಂಡ್ರೆ ಅದಂಗೆ ಇಟ್ಕೊಂಡು ಕುತ್ಕೊಂಡಾರೆ, ಹೊಸಿ ಮರ್ತುಬಿಟ್ಟು ಮುಂದಕ್ಕೆ ಹೋಗ್ಬೇಕು. ಈಗ ಹುಡುಗಿ ಸಿಗಲಿಲ್ಲ ಅಂದ್ಬಿಟ್ಟು ಅದಕ್ಕೆ ಕೊರಗಕ್ಕಾಗತ್ತೆ. ಬೇರೆ ಹುಡುಗಿ ನೋಡೋರೈತಿ. ಈಗ ಶ್ರುತಿ ಹೇಳಿದ್ರಲ್ಲ, ಆ ಊರಿಗೆ ಹೋಗ್ಬಿಟ್ಟು ಬರ್ತೀನಿ, ಆ ಹುಡುಗಿನ ಸಂದಾಕ ಅವಳಂತೆ ಕಣೋ. ಈಗ ನಾನು ಅದನ್ನ ತಲೆಗೆಚ್ಕೊಂಡಿದ್ದೀನಿ ಅಂತ ಯಾರು ಹೇಳಿದವ್ರು ನಿಂಗೆ? ಹೋಗಿ ಅಡುಗೆ ಕೆಲಸ ನೋಡೋಗು, ಒಂದು ಕೆಲಸ ಮಾಡು, ಹುಳಿ ಸಾರು ಮಾಡಬೇಡ, ಆಚೆಲೂ ಅದೇ ತಿನ್ನೋದೇ, ಮೊಸರು ಸಾರೇ ಮಾಡು. ಅಲ್ಲ ಕಣೋ, ನಾನು ಅಡುಗೆನೋ ಮಾಡ್ತೀನಿ. ಈಗ ಶ್ರುತಿಯವ್ರ ಊರಿಗೆ ಹೋಗೋದು ಹೆಂಗಪ್ಪ? ಅಯ್ಯೋ, ಈಗ ಏನು ಬೇಡ, ಸುಮ್ಕೊ ಹೋಗಮ್ಮ, ಒಂದು 2 ದಿವಸ ನನ್ನ ಪಾಡಿಗೆ ನಾನು ಬಿಟ್ಬಿಡು. ಸರಿ ಕಣಪ್ಪ, ಆಯಿತು. ಏನೋ ನೀನು ಹಿಂಗಿದ್ರೆ ನಂಗೆ ನೋಡೋಕೆ ಹಾಕಿಲ್ಲ, ಅದಕ್ಕೆ ಹೇಳ್ದೆ. ಹಂಗೆ ಮಗನೇ, ಭಾನುವಾರ ನೀನು ಊರ್ನಾಗ ಇರ್ತೀಯಲ್ಲ? ಯಾಕಮ್ಮ ಗೊತ್ತಿಲ್ವೇನೋ? ಶಾರದಕ್ಕನ ಮಗನ ಮದುವೆ ಅಲ್ವೇನೋ? ಅದೇ ನಿನ್ನ ವಾರ್ಗೆವನೇ, ನೀನು ಅವನು 5ನೇ ಕ್ಲಾಸ್ ಗಂಟೆ ಜೊತೆಗೆ ಓದಿದ್ರಲ್ಲ, ಆ ಹುಡ್ಗಂದೆಯ.
ಹೌದಾ? ನಾನು ಊರಲ್ಲಿ ಇರೋಕ್ಕಿಲ್ಲ, ನಾನು ನಾಡಿ ದೂರ್ಗೆ ಹೋಯ್ತಾವ್ನಿ, ನೀನೇ ಹೋಗ್ಬಿಟ್ಟು ಬಾ ಹೋಗು. ಹುಡುಗರು ಯಾರು ಹೇಳ್ತೀನಿ, ಕರ್ಕೊಂಡೋಗಿದ್ದು ಬರ್ತಾರೆ. ಅಲ್ಲ ಕಣೋ, ಮದುಗೋಕೆ ನಾನು ಒಬ್ಳೆ ಹೋದ್ರೆ ಹೆಂಗೋ, ಬಾರೋ, ಅಲ್ಲಾರ ಯಾರು ಹುಡುಗಿರಿದ್ರೆ ನೋಡೋಣ. ಹೌ, ನೀನು ನನ್ನ ತಲೆ ತಿನ್ಬೇಡ, ಸುಮ್ಕೆ ಹೋಗು. ಹೋಗಿ ಹೋಗಿದ್ ಮದುವೆಲ್ಲ ಹುಡುಗಿ ನೋಡ್ಕೋತಾರೆ. ಏನಪ್ಪ ಮಾಡೋಣ, ಇವಾಗ ಮದುವೆಗೆ ಹೋಗ್ತೀವಿ ಅನ್ಕೋ, ಅಲ್ಲಿ ಎಲ್ಲರೂ ಕೇಳ್ತಾರೆ ನಿನ್ನ ಮಗನ ಆರ್ಗ್ಯವನು, ಇವನು ಮದುವೆ ಆಗ್ತದೆ, ನಿನ್ನ ಮಗಂದು ಯಾವಾಗ ಮದುವೆ ಅಂತ. ಏನು ಹೇಳಿ ನಾನು? ನಾನು ಹಂಗೆ ನಾಲ್ಕು ಜನ ಸಮಕ್ಕೆ ಮಾಡಿ ಮುಗ್ಸೋರಲ್ವೇ, ನನಗೊಂದು ಸಮಾಧಾನ ಕೇಳ್ದವ್ರಿಗೆ ಹೇಳಕ್ಕೆ. ನೋಡು, ಈಗ ಅವ್ನು ಇನ್ನೂ ಆರ್ಗ್ಯವನು ಆಯ್ತಾ ಇಲ್ವೇ? ಓದ್ದ, ಕೆಲ್ಸಕ್ಕೆ ಸೇರ್ಕೊಂಡ, ಈಗ ಅಷ್ಟಕಡೆ ಮದುವೆ ಮಾಡ್ಕೊತಾನೆ, ಇನ್ನೊಂದು ವರ್ಷ 2 ವರ್ಷಕ್ಕೆ ಮಗ ಆಯ್ತದೆ, ಆಯ್ತಲ್ಲ ಜೀವನ. ಈ ಶಾರದಕ್ಕನ ಜವಾಬ್ದಾರಿ ಮುಗೀತು, ನನಗೆ ಯಾವಾಗ ಆ ಭಾಗ್ಯ? ಅಯ್ಯೋ, ನೀನು ನನ್ನ ತಲೆ ತಿನ್ನಕ್ಕೆ ಅಂತಾನೆ ಈಗ ಬಂದ ಅಡುಗೆ ಮಾಡ್ತೀನಿ ಅಂತ ಕೇಳಕ್ಕೆ ಬಂದು. ಏನಾನ ಹೇಳೋರು ಹಿಂಗೆ ಆಡ್ತೀಯಲ್ಲೋ ಮುರಳಿ. ಸರಿ ಸರಿ, ಈಗ ಆಯಿತು, ಹೋಗಿ ಅಡುಗೆ ಮಾಡೋಗಿ, ನಂಗೆ ಹೊಟ್ಟೆ ಹಸಿತದೆ. ನಾನು ಊರಿಂದ ಬರ್ಬೇಕು ಬೇಕಾರೆ ನೀನು ಶ್ರುತಿ ಆಂಟಿ ಮನೆಗೆ ಹೋಗುವಂತೆ. ಓ, ಯಾರಾನೋ ಒಬ್ರು ನನ್ನ ತಲೆ ತಿನ್ನಕ್ಕೆ ಅಂತಾನೆ ಇರ್ತಾರಪ್ಪ. ಫೋನು ಇಲ್ಲ ನಮ್ಮವ್ವ. ಯಾರು ಏನಿಲ್ಲ ಮುರಳಿ, ಹೆಂಗಿದಿಲ್ಲ? ಸತೀಶಣ್ಣ, ನಾನು ಚೆನ್ನಾಗಿವ್ನಿ. ಏನು ಸತೀಶಣ್ಣ, ಏನು ಊರಿಗೆ ಹೋಗ್ಬಿಟ್ಟು ಒಂದು ಫೋನು ಇಲ್ಲ ಏನೂ ಇಲ್ಲ, ಮರ್ತ್ಬಿಟ್ಟೆ ನಮ್ಮನ್ನ. ಅಯ್ಯೋ ಸತೀಶಣ್ಣ, ಇಲ್ಲ, ಅದು ಸಾಕಾಗಿದ್ನಲ್ಲ, ಒಂದು 2 ದಿವಸ ರೆಸ್ಟ್ ತಗೊಂಡೆ, ಇನ್ನೇನು ತಿರ್ಗಿ ನಾಳೆ ನಾಡಿ ತಿರ್ಗಾ ಟ್ರಿಪ್ ಅದೇ ಹೊಂಡ್ಬೇಕು, ಅದಕ್ಕೆ. ಏನು ವಿಶೇಷ ಸತೀಶಣ್ಣ? ಏನಪ್ಪ ಹೇಳೋಣ, ಎಲ್ಲ ವಿಶೇಷ ನಿಂದೆಯಾ, ನೀನು ಹೇಳ್ಬೇಕು, ನಮ್ಮನ್ನು ಕೇಳ್ತಿದ್ಯಲ್ಲ. ಅಯ್ಯೋ ನಂದೇ ಅಂತ ಸತೀಶಣ್ಣ, ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದಿ ಸತೀಶಣ್ಣ? ನನಗೇನು ಅರ್ಥ ಆಯ್ತಿಲ್ಲ. ಅಲ್ಲ ಕಣ್ಲಾ, ಮದುವೆ ಅಂತೆ ನಿಂದು? ಆ ನಂದೆ? ಯಾರು ಹಂಗಂದವರು? ನಿನ್ಗಳ ಯಾರೋ ತಮಾಷೆ ಮಾಡೋರೆ. ಏ, ತಮಾಷೆ ಯಾರೋ ಮಾಡ್ತಾರೆ, ಇರೋದಿಟ್ಟ ತಾನೇ. ನಮ್ಮಮ್ಮ ಏನಾರು ಫೋನ್ ಮಾಡಿಲ್ಲ ನಿಂಗೆ? ನಿಮ್ಮಮ್ಮನ? ಇಲ್ವಲ್ಲ, ನಿಮ್ಮಮ್ಮ ಯಾಕೆ ಕೇಳ್ತಾರೆ? ಮತ್ತೆ ಇನ್ಯಾರು ಹೇಳ್ದವರು? ನಮ್ಮ ಪವಿ ಹಂಗಂತಿದ್ಲು. ಆ ಪವಿತ್ರ ಹೇಳದ್ಲ? ಪವಿತ್ರ ಯಾಕೆ ಹಂಗೆ ಹೇಳಿದ್ಲು? ನನಗೇನು ಗೊತ್ತಾಯ್ತಾ ಇಲ್ಲ. ಏಯ್ ಕಳ್ಳನ ಮಗನೇ ಮುರಳಿ, ನನ್ನ ತವೆ ಮುಚ್ಚಿಕ್ತಾ ಇದೆಯಾ? ಏನು ವಿಷಯ ಅಂತ ಬಾಯ್ ಬಿಟ್ರೆ ಸರಿ ಈಗ. ಹಾಂ ಸತೀಶಣ್ಣ, ನಿನಗೆ ಮಾತಾಡೋದು ನಂಗೆ ಭಯ ಆಗ್ತದೆ, ಏನು ವಿಷಯ ಅಂತ ಹೇಳು. ಮುರಳಿ ನೋಡು, ಇಷ್ಟು ಹೇಳಿದ್ಮೇಕುವೆ ನನಗೇನು ಗೊತ್ತಿಲ್ಲ ನಂಗೆ ನೀನು ಆಡಿದ್ರೆ ಆಮೇಲೆ ಸರಿ ಕಿರಕ್ಕಿಲ್ಲ. ಯಾವಾಗಲೇ ಇದೆಲ್ಲ ಆಯಿತು? ಅದು ಅದು ಸತೀಶಣ್ಣ, ನನ್ನ ಕ್ಷಮಿಸ್ಬಿಡು, ಇದರಲ್ಲಿ ಏನೂ ತಪ್ಪಾಗಿಲ್ಲ. ಅದು ನಾನು ಬರೀ ಮಾತೆ ಕೇಳ್ಬಿಟ್ಟು ಅವ್ನು ಮದುವೆ ಸೆಟ್ಟಾಗಿದೆ ಅಂದ ತಕ್ಷಣ ನಾನು ಎಲ್ಲ ಮರ್ತ್ಬಿಟ್ಟು ನನ್ನ ಪಡ ನಾನು ಇವನೇ, ನೀನು ನನ್ನ ತಪ್ಪು ತಿಳ್ಕೊಬೇಡ. ಇದರಲ್ಲಿ ಇನ್ನೇನು ತಪ್ಪೇ ಇಲ್ಲ, ಪಾಪ ಪವಿತ್ರಂದಂತೂ ಏನೂ ತಪ್ಪಿಲ್ಲ, ನಂದು ತಪ್ಪಿಲ್ಲ. ಇದು ನಿಲ್ಗೆ ಬಿಟ್ಬಿಡು ಸತೀಶಣ್ಣ, ನೀನು ಗೊತ್ತಾಯ್ತು ಅಂತ ನನಗೆ ಗೊತ್ತಾಗಲಿಲ್ಲ. ಆದರೂ ನಾವಿಲ್ಲಿ ಏನೂ ತಪ್ಪು ಮಾಡಿಲ್ಲ ಸತೀಶಣ್ಣ, ನಾನು ಬರೀ ಕೇಳ್ಬಿಟ್ಟು ಸುಮ್ಕ ಹೋದೆ ಸತೀಶಣ್ಣ. ಲೇ ಲೇ ಸುಮ್ಕಿಲ್ಲ, ಅದ್ಯಾಕ್ಲ ಹಂಗೆ ಬಾಯಲ್ಲೇ ನಡ್ಗೋಯ್ತಿದ್ದಿ? ಅಯ್ಯೋ ರಾಮ, ನನಗೇನಂದೆ ಅಂತವ. ನೋಡ್ಲಾ ಮುರಳಿ, ನಿಂದು ತಪ್ಪಿಲ್ಲ, ಅವಳದು ತಪ್ಪಿಲ್ಲ, ಇಲ್ಲಿ ತಪ್ಪು ನಮ್ಗಳ್ದು. ಇರಲಿ, ಈಗ ತಪ್ಪ ಕೂತ್ಕೊಂಡು ಸರಿ ಮಾಡೋಣ. ಒಂದು ಕೆಲಸ ಮಾಡು, ನೀನು ನಿಮ್ಮ ಅವ್ನ ಕರ್ಕೊಂಡು ನಾಳೆ ನಾಡಿದ್ರಾಗ ಮನೆ ಹತ್ರಕ್ಕೆ ಬಾ. ಹಾಂ, ನಮ್ಮಮ್ಮನ್ನೇ? ಯಾಕೆ ಯಾಕೆ ಅಂದರೆ ಹೆಣ್ಣು ನೋಡೋ ಶಾಸ್ತ್ರ ಮಾಡೋದು ಬೇಡವೇ? ನೀನು ಮೆಚ್ಕೊಬಿಟ್ರಾಯ್ತೆ, ನಿಮ್ಮ ಅವನು ಮೆಚ್ಕೋಬೇಕು, ನಮಗೆ ಮನೆಯವ್ರಿಗೆಲ್ಲ ಈ ಸಂಬಂಧ ಒಪ್ಪಿಗೆ ಆಗಬೇಕು, ಅದಕ್ಕೆ ಬಾ.
ಅಯ್ಯೋ ಸತೀಶಣ್ಣ, ಏನಂತ ಹೇಳು ಇನ್ನೊಂದ್ಕಿತ. ನಾನು ನಿಮ್ಮನೆಗೆ ಹೆಣ್ಣು ಬರನೆ, ನನ್ ದಿಟ್ಟವಾಗ್ಲೂ ಈ ಮಾತೆ ನಂಬಕೈತಿಲ್ಲ ಸತೀಶಣ್ಣ. ಓ ಓ ಓ ಓಸಿ ತಡಸ್ಲಾ? ಅಲ್ಲ, ಆವಾಗಲೇ ನೋಡೋರೆ ಕೆಟ್ಟೋಗಿರೋ ಗಾಡಿ ಥರ ಗುಡ್ಡು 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 ಅಂತ ಮಾತಾಡ್ತಿದ್ದೆ. ಈಗ ನೋಡೋರು ರೇಸು ಬಿಟ್ಟಿರೋ ಕಾರ್ ಥರ ಒರೋ ಅಂತಿದೆಯಲ್ಲ, ಸ್ವಲ್ಪ ತಾಳ್ಮೆ ತಗೊಳ್ಳ. ನಿನ್ನೆಯ ನಿಮ್ಮ ಅವ್ನ ಕರ್ಕೊಂಡು ನಮ್ಮ ಮನೆಗೆ ಬಂದು ಹೆಣ್ಣೋಡೋ ಶಾಸ್ತ್ರ ಮುಗಿಸು ಅಂತವ. ಬರೀ ನೀನು ಮೆಚ್ಕೊಬಿಟ್ರೆ ಸಾಕೆ? ಇದೆಲ್ಲ ಏನಾಯ್ತು ಎತ್ತಾಯ್ತು ಅಂತ ಪವಿ ಹೇಳೋಳ ನನಗೆ. ಆದರೆ ಸತೀಶಣ್ಣ, ನನಗೀಗಲೂ ನಂಬಕೈತಿಲ್ಲ. ಅದು ನೀವು ಮನೆಯವರೆಲ್ಲ ಪವಿಗೆ ಬೇರೆ ಗಂಡು ನೋಡಿದ್ರಿ. ಇನ್ನೇನಪ್ಪ ಮಾಡೋದು? ನಾವು ಬೇರೆ ಗಂಡು ನೋಡಿದ್ದು ಆಯಿತು, ಈ ಹುಡುಗಿ ಅವ್ನು ಬಂದಾಗ ಮಕ್ಕೊಡ್ದಿರ ಮಾತಾಡಿ ಮರ್ಯಾದೆ ತೆಗ್ದಿದ್ದು ಆಯಿತು, ಆ ಹುಡುಗ ಮದುವೆಗೆ ಬೇಡ ಅಂದಿದ್ದು ಆಯಿತು, ಇದಕ್ಕೆ ಈ ಹುಡುಗಿ ನಡ್ಕೊಂಡು ಕೇಳಿದ್ದಕ್ಕೆ ಇದು ನೀನು ಇಷ್ಟ ಅಂತ ಹೇಳಿದ್ದು ಆಯಿತು. ಇನ್ನು ನಾನು ಅದಕ್ಕೆ ಇದೇನು ಎತ್ತ ಅಂತ ತಿಳಿಯೋಣ ಅಂತ ನಿನಗೆ ಫೋನ್ ಮಾಡಿದೆ. ನಿನಗೆ ಒಪ್ಪಿಗೆ ಅದೇ ಅಂದರೆ ಮಾವ ಕೂಟೆ ಮಾತಾಡಿ ಇನ್ನೇನು ನಾನೇ ಮಾಡಬೇಕಲ್ಲ. ಸತೀಶಣ್ಣ, ನೀನೇ ನನ್ನ ಪಾಲುಗೆ ಯಾರು ನನಗೆ ನಂಬಿಕೆ ಐತಲ್ಲ. ನಾನು ಅದೇ ಬೇಜಾರ್ನಾಗೆ 2-3 ದಿವಸದಿಂದ ಇದ್ದೆ. ಈಗ ನೀನು ಫೋನ್ ಮಾಡಿ ಹೇಳ್ತಾ ಇರೋದ ನಾನೇ ಕೈ ಜಿಂಗಿಟ್ಕೊಳ್ಳೋ ಅನ್ನಂಗಾಯ್ತದೆ. ಆದರೆ ನಿಮ್ಮ ಮಾವ ಇದಕ್ಕೆ ಒಪ್ತಾರೆ ತಾನೇ? ನಾವು ಮನೆಗೆ ಬಂದಾಗ ಏನಾರು ಅವಮಾನ ಆಗ್ಬಿಟ್ರೆ? ಲೇ, ನಿನಗೆ ನಮ್ಮ ಮಾವ ನೋಡ್ರಂಗೆ ಅನ್ಸ್ತದೆ ಅಲ್ಲ? ನಾನು ಹೇಳಿದಲ್ಲ ಅವ್ರಿಗೆ ಪ್ರೀತಿ ಮಗಳವಳು ಅಂತವ. ಏನಂದರೆ ಎಲ್ಲಿ ಲವ್ ಮಾಡಿ ಓಡ್ಗಿಡ ಹೋಗ್ಬಿಟ್ಟಾಳೋ ಅನ್ನೋ ಭಯ ಇತ್ತು. ಈಗ ಅವಳೇ ಧೈರ್ಯವಾಗಿ ಹೇಳೋದ್ಮೇಕೆ ನಿನ್ನನ್ನು ಅವರು ಭಾಳ ಹಚ್ಕೊಂಡಿರು ಕಣಪ್ಪ. ಈಗ ಹಂಗಾಗಿ ನಾನು ಮುಂದುವರಿಯಕ್ಕೆ ಧೈರ್ಯ ಮಾಡ್ತಿರೋದು. ಸತೀಶಣ್ಣ, ಇಷ್ಟು ಹೇಳ್ದಲ್ಲ, ನಾಳೆನೇ ಬರ್ತೀನಿ ತಗೋ. ಹಾಂ ಸರಿ ಸರಿ, ನಿಮ್ಮ ಅವನ ಹತ್ರ ಮಾತಾಡಿ ಕರ್ಕೊಂಡು ಬಾ ಆಯ್ತೇ? ಮಡಗ್ಲ ಫೋನು? ಹ್ಞೂ ಸತೀಶಣ್ಣ ಆಯಿತು. ಅಯ್ಯೋ ದ್ಯಾವ್ರೇ, ಈಗ ತಾನೇ ನನ್ನ ಕಷ್ಟ ಹೇಳ್ಕೊತಿದ್ದೆ, ಅಷ್ಟು ಬೇಗ ಕಂಡ್ಬಿಟ್ಬಿಟ್ಟ ನನ್ನ ಮೇಲೆ. ನಂಬಿಕೆ ಐತಿಲ್ಲ. ಯವಾ ಯವಾ, ಏನಾಯ್ತು ಏನಾಯ್ತು ಮುರಳಿ, ಯಾಕೆ ಹಂಗೆ ಕಿಚ್ಕೊತಿದ್ದಿ? ಅಮ್ಮ, ನಿನ್ನ ಕೊರಕೆನ ದೇವರು ಕೇಳಿಸ್ಕೊಬಿಟ್ಟವನು ಬಿಡು, ನಿನ್ನ ಕೊರಗ ಚಿಂತೆ ಇಲ್ಲ ಬಿಡು. ಹಂಗಂದ್ರೇನು? ನೀನು ಶ್ರುತಿ ಅವ್ರ ಊರಿಗೆ ಬತ್ತೀಯನಾ ಇಲ್ಲ ಭಾನುವಾರ ಮದುವೆಗಾರ ಬತ್ತೀಯೇ? ಅದೆರಡು ಅಲ್ಲ, ಮತ್ತೆ ಇನ್ನೇನು ಹೇಳಪ್ಪ, ನೀನು ಒಬ್ದೇನಾಗ್ತಿದ್ಯಲ್ಲೋ ನಂಗೂ ಹೇಳು. ನಾನು ಇಷ್ಟಪಟ್ಟಿದ್ನಲ್ಲ ಸತೀಶಣ್ಣನ ತಂಗಿ, ಆ ಹುಡುಗಿನೇ ನಾನು ಮದುವೆ ಆಗೋದು. ಇದೇನಲ್ಲ ಹಿಂಗೆ ಮಾತಾಡಿ ಆ ಹುಡುಗಿಗೆ ಮದುವೆ ಸೆಟ್ ಆಗದೆ ಅಂದೆ. ಮುರಳಿ, ಈ ಏನೇನೋ ಮಾತಾಡ್ತಿದ್ದಿಲ್ಲ, ಸರಿ ಮಾತಾಡಲ್ಲ, ಏನು ವಿಷಯ ಹೇಳ ಸರಿಯಾಗಿ ನೋಡು ಮುರಳಿ. ಆಮೇಲೆ ಆ ತೃಪ್ಪಿದ್ದು ಕಂಡೋರ್ ಮನೆ ಮರ್ಯಾದೆ ಕಳೆಯೋ ಕೆಲಸ ಮಾಡ್ಬೇಡ ಕಣೋ. ಆ ಹುಡುಗಿನೂ ನೀನುವೇ ಏನಾದ್ರು ಹುಡುಗಿಡ್ ಹೋಯ್ತಿದ್ರೇನೋ, ಹಂಗೆಲ್ಲ ಮಾಡ್ಬೇಡ ಕಣಪ್ಪ, ಎಣ್ಣೆ ತೋರ್ಸಂಟ ಒಳ್ಳೇದಲ್ಲ. ಅಯ್ಯ ಬಿಡ್ತೂನ, ನಾವೇ ಕೊಡೋಗಣ, ಈ ಅದ್ದೂರಿಯಾಗಿ ಎಲ್ಲರ ಮುಂದೆಲ್ಲೇ ಮದುವೆ ಆಯ್ತೀವಿ. ನಾನೇನು ಫೋನ್ ಮಾಡಿಲ್ಲ, ಅವ್ರ ಮನೆಯಿಂದನೇ ಫೋನ್ ಬಂದಿತ್ತು. ಅವ್ರ ಮನೆಯಿಂದ ಫೋನ್ ಬಂದಿತ್ತೆ. ಏನಂತ? ಯಾರು ಫೋನ್ ಮಾಡಿದ್ರು? ಆ ಹುಡುಗಿ ಫೋನ್ ಮಾಡಿಲ್ಲ. ಅಯ್ಯೋ, ಆ ಹುಡುಗಿ ನನ್ನ ನೋಡಿ ಇಷ್ಟಪಟ್ಟು ಆಮ್ಯಾಕ ಮದುವೆ ಆಗೋಕ್ಕೆ ಅಂತ ಗುರ್ತು ಮಾಡಿರಲ್ಲ ಆ ಹುಡ್ಗ, ಅವಳಿಗೆ ಇಷ್ಟ ಇರಲಿಲ್ವಂತೆ. ಅದಕ್ಕೆ ಅವ್ರ ಅಪ್ಪನ ಮುಂದೆಲ್ಲಿ ಧೈರ್ಯವಾಗಿ ನಾನು ಇಷ್ಟ ಅಂತ ಹೇಳ್ಬಿಟ್ಟು ಆ ಮದುವೆನ ಕ್ಯಾನ್ಸಲ್ ಮಾಡ್ಬಿಟ್ಟವಳೆ. ಈಗ ಅದಕ್ಕೆ ಆ ಸತೀಶಣ್ಣನೇ ಫೋನ್ ಮಾಡಿ ನಿಮ್ಮ ಅವ್ನು ಕರ್ಕೊಂಡು ಬಾ ಅಂತ ಅದಕ್ಕೆ ನಿನ್ನ ಕರ್ದು ಹೇಳಿದ್ ನಾನು.
ಯಪ್ಪ, ಹೆಂಗೋ ದೇವ್ರ ಕಂಡ್ಬಿಟ್ಟ. ನನ್ನ ಮಗನ ಮಕ ನೋಡೋಕೈತಾ ಇರಲಿಲ್ಲ. ಈಗ ಹೆಂಗೋ ನನ್ನ ಮಗನ ಮಕ್ಕದಲ್ಲಿ ಕಳೆ ಬತ್ತು. ನಮ್ಮ ಮನೆ ದೀಪ ಹಚ್ಚೋ ಲಕ್ಷ್ಮಿನೂ ಸಿಕ್ಕಾಯ್ತು. ಇನ್ನೋಗಿ ಈ ಖುಷಿಲಿ ದೇವ್ರ ಮುಂದೆ ತುಪ್ಪ ದೀಪ ಹಚ್ಬಿಟ್ಟು ಬೇರೆ ಬೇರೆ ಅಡುಗೆ ಮಾಡಿ ಪಾಯಸ ಮಾಡ್ಬಿಡ್ತೀನಿ ಇವತ್ತು. ಅಂದಂಗೆ ಮಗ, ಅವ್ರ ಮನೆಗೆ ನಾಳೆ ನೋಡ್ಬಿಡೋಣ. ಏನೇನು ಬೇಕೋ ತಯಾರಿ ಮಾಡ್ಕೊಬಿಡ್ತೀನಿ. ಹಾಂ.